ಒಂದಿನ ಹೋಗುವುದಕ್ಕ ಕೊಂತು ಎಷ್ಟು ದಿನ ಕಾಯ್ಬೇಕ, ಬೀಳಬ್ಯಾಡು ಥಳಕ ಮುಟ್ಟುಗೆಲ್ಲ ಧಡಕ ಸೊನ್ನೀರ ಸಾಹಿತ್ಯ ಸುಮಕ.
ದಿನ ಬರುವುದಕ್ಕ
ಒಂದಿನ ಹೋಗುವುದಕ್ಕ ಕೊಂತು ಅಷ್ಟು ದಿನ ಕಾಯ್ಬೇಕ.
ಸುಮ್ಮೀರ ಸಾಹಿತ್ಯ ಸುಮಕ.
ಶ್ರೇಷ್ಠ ಜನ್ಮ ಪಟ್ಟು ಬಂದಿದೆ ನೀ ಮರತಕ್ಕ, ಬಂದ ಮ್ಯಾಲ ಮಾಡತೀರಿ ಯಾಕೋ ಮುರಕ. ನಂದನಾದ ಅಂತ ಬಡ ದಾಡತಿಯಾಕ ನಿಂದು ಅನ್ನೋದು ಎಲ್ಲೈತೆ ಲೋಕ. ಮನಿಯಾಗ ಬಾಡಿಗೆ ಮನಿಯಾಗ ಎದ್ದಿಗೆ ಮುರುಕ, ಬಂದಿಲಿ ಬಾಡಿಗೆ ಕಟ್ಟಿ ಹೋದಕ ಬಾಡಿಗೆ ಮನಿಯಾಗ.
ಹೌದು.
ಅಪ್ಪ, ನಾವು ನೀವು ಮನಿ ಕಟ್ಟೋ ಇಂಥವು ಮಜಲು ಮ್ಯಾಲ ಮಜಲು ಮಜಲು ಮ್ಯಾಲ ಮಜಲು ಮನಿ ಕಟ್ಟೇವ್ ಖರೆ.
ಹೇಳ್ರಿ. ಎಂತವ್ರಿಪ್ಪ? ಹೌದು.
ಆ ಮನಿ ನಮ್ಮದಲ್ಲ.
ಮತ್ತೆ ಅದು
ನಮ್ಮ ಮನಿ ಯಾವುದು?
ಅಲ್ಲೇ ಇದ್ರಲ್ಲ ಮೂರ್ ಮಸಲು.
ನಮ್ಮ ನಮ್ಮ ಮನೆ ಅಂತಕ್ಕಂಥದ್ದು ಇಲ್ಲಿಲ್ಲ.
ಮತ್ತೆಲ್ಲಿವ?
ನಾವೆಲ್ಲ ಇಲ್ಲಿ ಎದಕ್ಕೆ ಬಂದೇವಂದ್ರ, ನಾವು ಇಲ್ಲಿ ಬಂದು ಬಾಡಿಗೆ ಮನಿ ಬಾಡಿಗೆ ಕಟ್ಟಿ ಹೋಗ್ಲಿಕ್ಕೆ ಬಂದಿದ್ದೆವು.
ಹಾ ಹಾ ನಾವೆಲ್ಲ ಇಲ್ಲಿ ಬಂದ ಶುಕ್ರವಾರ ಬೆಸ್ತಾರ ಸಂತಿ ಮಾಡಿ ಸಂತಿ ಮಾಡಿ ಮನಿ ಮ್ಯಾಲ ಮನಿ ಕಟ್ಟಿ ಹೌದಾ?
ಕಟ್ಟಿ ಮನಿ ಬಾಡಿಗೆ ಕಟ್ಟಿ ಹೋಗಕ ಬಂದೇವು ಕರೆ ಈ ಮನಿ ನಮ್ಮದಲ್ಲ.
ಹಾ, ನೆಲದಾಗಿರ್ತೈತ್ಲೆ ಬೈ ಮೂರ್ ಮಳ ಮನಿ.
ಹಾ, ಅದು ಮಾತ್ರ ನಿಂದದ.
ಕಲ್ಲು ಐತ್ ನೋಡು, ಕರೆ ಕರೆ ಮನಿ ಅದು.
ಹೌದಿಲ್ಲ?
ಹೌದಾ?
ಇನ್ನೊಂದು ಮಾತು, ತಮ್ಮ ಮಾನವ ಜನ್ಮ ಹೆಂಗಂದ್ರ, ತಾಯಿ ಗರ್ಭದಾಗಿದ್ದಾಗ ಭಗವಂತನಿಗೆ ಮಾತು ಕೊಟ್ಟದೇನಂತ?
ಹೆಂಗವ? ಏನತ್ತ ಬೈ?
ಭಗವಂತ,
ಏ ಭಗವಂತ,
ನಿನಗೆ ಬಹಳ ಪರಿಚಯ ಅದ.
ಹೌದು, ನಮ್ಮ ಸಡ್ಕ.
ಏ ಭಗವಂತ ಅಂತ, ಭಗವಂತ ನನ್ನನ್ನ ಈ ಮಲಮಾತ್ರದಿಂದ ಪಾರು ಮಾಡು, ಕಡಿಗೆ ಮಾಡು.
ಹೌದು ಹೌದು ಹೌದು, ಖಡಕ್ ಮಾಡು, ಹಾ ಹಾ
ನಾನು ಹುಟ್ಟಿ ಧರುಣಿಗೆ ಬಂದ ಮ್ಯಾಲ, ನಾನು ಹುಟ್ಟಿ ಧರುಣಿಗೆ ಬಂದ ಮ್ಯಾಲ ಸಾಯುವರೆಗೂ ನಿನ್ನನ್ನ ಜಪಿಸ್ತೀನಿ, ನಿನ್ನ ನಾಮನ ಕೊಂಡಾಡ್ತೀನಂತ ತಾಯಿ ಗರ್ಭದಾಗಿದ್ದಾಗ ಮಾತು ಕೊಟ್ಟಬೇಕಾರೆ ಹುಟ್ಟಿ ಧರುಣಿಗೆ ಬಂದ ಮ್ಯಾಲ, ಹುಟ್ಟಿ ಧರುಣಿಗೆ ಬಂದ ಮ್ಯಾಲ ಮಾಯದ ಗಾಳಿ ಬಡದ ಕೊಟ್ಟಿರುವಂತ ಮಾತ ಮರೆತು ಬಿಟ್ಟದ.
ಹೌದು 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 ಹಾ ಹಾ ಹೌದವ್ವ, ಹೌದು, ಕರೆಯದ ಮಾತ.
ಮರೆತೇನು ಮಾಡ್ಲಿಕ್ಕತ್ತದ?
ಯಾರವ?
ಹೆಂಡ್ರು ನಾನು, ಮಕ್ಕಳು ನಾನು, ಹೊಲ ನಂದು, ಸಂಸಾರ ನಂದು,
ರೊಕ್ಕ ನಂದು, ರೂಪಾಯಿ ನಂದು, ಪೈಸೆ ನಂದು,
ಎರಡು ಎಲ್ಲ ಒಂದವು.
ಎರಡು ಒಂದ ಅನ್ರಿ.
ಬಂದ ನಂದು ಬಳಗ ನಂದು ಅಂತೇಳಿ ನಂದ ನಾವು ಬಡದಾಡಕತ್ತದ ಕರೆ ಭಗವಂತನಿಗೆ ಕೊಟ್ಟಿರುವಂತ ಮಾತು ಮರ್ತದ.
ಹೊಡೆದಾಡಕತ್ತೀವು. ಹೌದಾ? ಹಸನೆಯ ಯಾರು ಭಗವಂತ ಮಿಸ್ಕಾಲ್ ಮಾಡಿದತ್ತಿ ಬಾಡ್ಯ ಕಿಸ್ಕಾಲ್ ಹಾಕೇ ಬಿಡುದು.
ಹೌದಿಲ್ಲ? ಹಾ, ಹೌದಿಲ್ಲ?
ಹೌದು.
ಆ ಮಾಯಾದ ಬಲಿಯನ್ನು ಯಾರು ಹರಿದು ಹೋಗಿದ್ದಾರಲ್ಲ ಅಂತವ್ರು ಜಗತ್ತಿನಾಗ ಹೋಗಿ ಮುಕ್ತಿ ಮಂದಿರಕ್ಕೆ ಮುಟ್ಟಾರ ತಮ್ಮ.
ಹಾ ಹಾ ಹೌದು, ಕರೆಯದ ಮಾತಿದು.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ, ಭಗವಂತ ಪವಿತ್ರವಾದಂತ ಜಲಮಾನ ನಮಗ ಕೊಟ್ಟಾನ.
ಹಾ, ಕೊಟ್ಟಾನ.
ಹೌದಿಲ್ಲ?
ಹೌದು
ಹಂಗ್ಯಾಕೋ ಕೊಟ್ಟ ನನಗತ್ತಿ ಕೊಟ್ಟಿದ ಕರೆ ಐತಲ್ಲ.
ಹೌದು, ಕೊಟ್ಟಾನಿವ. ಹೌದು.
ಈ ಮಾನವ ಜನ್ಮ ಸಾರ್ಥಕತೆ ಹೊಂದಬೇಕಾದ್ರ ಗುರುವಿನ ಕಾಲಾಗ ಆಳವಾಗಿ ದುಡಿದ್ರ.
ಹಾ ಹಾ ಗುರುವಿನ ಕಾಲಾಗ ಸಾನಿಗೆ ಬೇರೆಯಾಗಿ ಸೌದ ಸಿರ್ಗಂಧ ಕೊಟ್ಟ.